ನಮ್ಮ ಬೇಡಿಕೆಯನ್ನ ಮನ್ನಿಸದೇ ಇದ್ರೆ ಮುಂದಿನ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿಯೇ ಸಿದ್ಧ ಎಂದಿರುವಂತಹ ಅರುಣ್ ಕುಮಾರ್ ಪುತ್ತಿಲ, ನಮ್ಮ ಬಳಿ 4 ಲಕ್ಷಕ್ಕೂ ಕೂಡ ಅಧಿಕ ಕಾರ್ಯಕರ್ತರು ಇದ್ದಾರೆ ಎಂದು ಮಾತ್ರ ಪಕ್ಷ ಬಿಜೆಪಿಗೆ ಎಚ್ಚರಿಕೆಯ ಸಂದೇಶವನ್ನು ನೀಡಿದ್ದಾರೆ. ಸಾಕಷ್ಟು ಕುತೂಹಲ ಮೂಡಿಸಿದಂತಹ ಪುತ್ತಿಲ ಪರಿವಾರದ ಸಮಾವೇಶ ಪುತ್ತೂರಿನ ಕೋಟೆಚ ಹಾಲ್ನಲ್ಲಿ ನಡೆದಿದ್ದು, ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ. ಕಳೆದ 10 ತಿಂಗಳಿಂದ ಮಾತ್ರ ಪಕ್ಷ ಬಿಜೆಪಿ ಜೊತೆ ವಿಲೀನ ಮಾತುಕತೆಗಳು ನಡೆದಿದೆ. ಚುನಾವಣೆಯ ಸಮಯದಲ್ಲಿ ಅಡಗಿದ್ದ ಕಹಿ ಘಟನೆಗಳನ್ನ ಬದಿಗೊತ್ತಿ ಮತ್ತೆ ಮೋದಿ ಸರ್ಕಾರ ಬರಬೇಕು ಅನ್ನೋ ಕಾರಣಕ್ಕೆ ಹಿತೈಷಿಗಳ ಸಲಹೆಯಂತೆ ಆ ಮಾತುಕತೆ ನಡೆದಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರಿನಲ್ಲಿ ಪ್ರಬಲ ವಿರೋಧ ಪಕ್ಷವಾಗಿ ಪುತ್ತಿಲ ಪರಿವಾರ ಇದೆ. ಹೀಗಿರುವಾಗ ನಮ್ಮದು ಆಗ್ರಹ ಪುತ್ತೂರು ಗ್ರಾಮಾಂತರ ಹಾಗೂ ನಗರ ಮಂಡಲವನ್ನ ಒಟ್ಟು ಮಾಡಿ ಅಧ್ಯಕ್ಷ ಸ್ಥಾನ ನಮಗೆ ನೀಡಬೇಕು ಎಂಬುದಾಗಿತ್ತು. ನಾವು ಪಕ್ಷಕ್ಕಾಗಿ ರಕ್ತವನ್ನ ಬೆವರು ಮಾಡಿ ದುಡಿದವರು ಎಂಬುದನ್ನು ಕೂಡ ಬಿಜೆಪಿ ಪರಿಗಣಿಸಬೇಕು. ಯಾವುದೋ ಪಕ್ಷದಿಂದ ಬಂದವರನ್ನ ಟಿಕೆಟ್ ನೀಡಿ ಸಂಸದ ಮಾಡಿರುವ ಶಿಸ್ತಿನ ಪಕ್ಷಕ್ಕೆ ನಮ್ಮ ಬೇಡಿಕೆ ಈಡೇರಿಸಿ ಪಕ್ಷಕ್ಕೆ ಸೇರ್ಪಡೆ ಮಾಡುವುದು ಕಷ್ಟದ ಕೆಲಸ ಅಲ್ಲ ಎಂದು ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ದಾರೆ. ಹಾಗೊಂದು ವೇಳೆ ಪರಿಗಣಿಸದೇ ಇದ್ದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ 718 ವಾಟ್ಸ್ಆಪ್ ಗ್ರೂಪ್ನಲ್ಲಿ 4 ಲಕ್ಷಕ್ಕೂ ಅಧಿಕ ಸದಸ್ಯರಿದ್ದಾರೆ ಎಂಬುದನ್ನು ಪಕ್ಷ ಗಮನದಲ್ಲಿಡಲಿ ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ನಮ್ಮ ಬೇಡಿಕೆ ಈಡೇರದೇ ಇದ್ದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಬಿಜೆಪಿಗೆ ಸಡ್ಡು ಹೊಡೆಯುವಂತಹ ಎಚ್ಚರಿಕೆಯನ್ನು ಕೂಡ ಪುತ್ತಿಲ ನೀಡಿದ್ದಾರೆ. ಇದೇ ವೇಳೆ ಚುನಾವಣೆಯ ಸಮಯದಲ್ಲಿ ನನ್ನನ್ನ ಕೆಟ್ಟ ಪದಗಳಿಂದ ಅವಮಾನ ಮಾಡಿದ್ದಾರೆ ಹೊರತು ನಾನು ಯಾವುದೇ ಹಿರಿಯರನ್ನ ಅವಮಾನಿಸಿ ಕೆಟ್ಟ ಪದಗಳನ್ನು ಬಳಕೆ ಮಾಡಿಲ್ಲ ಎಂದು ಅರುಣ್ ಕುಮಾರ್ ಪುತ್ತಿಲ ಈ ಸಂದರ್ಭ ಸ್ಪಷ್ಟಪಡಿಸಿದ್ದಾರೆ.
ಕಳೆದ ಸುಮಾರು ದಿವಸಗಳಿಂದ ಪುತ್ತಿಲ ಪರಿವಾರ ಮತ್ತು ಮಾತೃಪಕ್ಷ ವಿಲೀನ ಆಗಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಮುಖರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು, ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಹಿತೈಷಿಗಳ ಸಮ್ಮುಖದಲ್ಲಿ ಅನೇಕ ವಿಚಾರಗಳ ಜೊತೆಗೆ ಸಮಾಲೋಚನೆ ನಡೆದಿದೆ. ಚುನಾವಣೆಯ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂಥ ಅನೇಕ ಬೆಳವಣಿಗೆಗಳು ಎಲ್ಲರಿಗೂ ಕೂಡ ಇದೊಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನು ಕಾಣಬೇಕು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮುಂದಿನ ಒಂದಷ್ಟು ವರ್ಷಗಳ ಕಾಲ ಆಡಳಿತ ಬರಬೇಕು. ಅದಕ್ಕೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರವನ್ನು ಕೂಡ ಉಳಿಸಿಕೊಳ್ಳಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ವಿಲೀನಗೊಳಿಸತಕ್ಕಂಥ ಅನೇಕ ಪ್ರಕ್ರಿಯೆಗಳು ಮತ್ತು ಮಾತುಕತೆಗಳು ನಡೆದಿರುವಂಥದ್ದು ಮಾಧ್ಯಮಗಳಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ವ್ಯವಸ್ಥೆ ಸರಿ ಹೋಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕಾರ್ಯಕರ್ತರ ಎಲ್ಲ ಭಾವನೆಗಳು ಕೂಡ ಈಗಾಗಲೇ ಮಾತೃಪಕ್ಷದವರು ಒಪ್ಪಿಕೊಂಡಿರ್ತಕ್ಕಂತಹ ಪುತ್ತೂರು ನಗರ ಮಂಡಲ ಮತ್ತು ಗ್ರಾಮಾಂತರವನ್ನು ಒಂದು ಮಾಡಿ ಅದರ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ನಮ್ಮ ಪರಿವಾರದ ಪದಾಧಿಕಾರಿಗಳು, ಹಿತೈಷಿಗಳು ಒಂದಷ್ಟು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಈ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 718 ವಾಟ್ಸಪ್ ಗ್ರೂಪ್ಗಳಲ್ಲಿ ಸುಮಾರು 4,23,400 ಜನ ಕಾರ್ಯಕರ್ತರು ನಮ್ಮ ಗ್ರೂಪಿನಲ್ಲಿ ಇರುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದ್ರೆ ನಮಗೇನೋ ದೊಡ್ಡ ಸಂಗತಿಯ ವ್ಯವಸ್ಥೆಗಳು ಆಗಬೇಕಂತೇಳಿ ಇಲ್ಲ. ಆದರೆ ಇವತ್ತು ನಾವೆಲ್ಲರೂ ಸಂಘ ಪರಿವಾರದಲ್ಲಿದ್ದೀವಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಣವನ್ನು ಪಡೆದಿದ್ದೀವಿ. ಮಾತೃಪಕ್ಷದ ಅಧಿಕಾರ ಬರುವುದಕ್ಕೋಸ್ಕರ ರಕ್ತವನ್ನು ಬೆವರು ಮಾಡಿ ದುಡಿದವರಿದ್ದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಗೌರವ ತರುವಂತಹ ಕೆಲಸ ಕಾರ್ಯಗಳು ಮಾತೃಪಕ್ಷ ಮತ್ತು ನಮ್ಮ ಜೊತೆಗೆ ಆಗಬೇಕು ಅನ್ನತಕ್ಕಂಥ ಹಿರಿಯರ ಅಪೇಕ್ಷೆಗಳು, ಸಂಘದ ಹಿರಿಯರ ಯೋಚನೆಗಳು, ಪಕ್ಷದ ಹಿರಿಯರ ಆ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವುದಕ್ಕೋಸ್ಕರ ಇವತ್ತೊಂದು ತೀರ್ಮಾನವನ್ನು ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ತಗೊಂಡಿದ್ದಾರೆ. ಈ ತೀರ್ಮಾನಕ್ಕೆ ನಾನು ಬದ್ಧನಿದ್ದೇನೆ. ಈ ತೀರ್ಮಾನವನ್ನು ಮತ್ತೆ ಪುರಸ್ಕರಿಸಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಶಾಂತಿ, ಸಹೋದರತೆ, ಪ್ರೀತಿ, ವಿಶ್ವಾಸ, ಈ ರಾಷ್ಟ್ರದ ಏಕತೆ, ಸಮಗ್ರತೆಯ ದೃಷ್ಟಿಕೋನದಿಂದ ಮಾತೃಪಕ್ಷದವರು ಸೂಕ್ತವಾಗಿರ್ತಕ್ಕಂತಹ ನಿರ್ಧಾರವನ್ನು ಮಾಡಬೇಕು. ಇಲ್ಲದಿದ್ದಲ್ಲಿ ಯಾವ ಪರಿವಾರ ಮಾಡಿರ್ತಕ್ಕಂತಹ ಹೆಜ್ಜೆಗಳು ಪ್ರತಿಯೊಂದು ಮುಂದಿನ ಚುನಾವಣೆಯಲ್ಲಿ ಚುನಾವಣಾ ರಾಜಕೀಯಕ್ಕೂ ಕೂಡ ಅವರ ಅಪೇಕ್ಷೆ ಇದ್ದರೆ ನಾನು ಕಟಿಬದ್ಧನಾಗಿದ್ದೇನೆ ಅನ್ನತಕ್ಕಂತಹ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೀನಿ. ಅದನ್ನು ಅವರೇ ಯೋಚನೆ ಮಾಡಿ ಅದಕ್ಕೆ ಉತ್ತರವನ್ನು ಕೊಡಬೇಕು. ಸಾಕಷ್ಟು ಆಪಾದನೆಗಳನ್ನು ಮಾಡಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ನಮಗೂ ಕೂಡ ಚುನಾವಣೆಯಲ್ಲಿ ಆ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಪಾತ್ರರು ಅನ್ನುವಂಥದ್ದು ನಮ್ಮ ನೆನಪಿನಲ್ಲಿ ಇದೆ. ಈ ಕ್ಷೇತ್ರದ ಜನತೆ ಕೊಟ್ಟಿರ್ತಕ್ಕಂತಹ ಆ ಮತ, ಈ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ನನ್ನ ಮೇಲೆ ಮಾಡಿರ್ತಕ್ಕಂತಹ ಅಪವಾದಗಳು, ಅಪಮಾನಗಳು, ಸಹಿಸಲಾಸಾಧ್ಯವಾಗಿರತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಮ್ಮ ಹಿರಿಯರು ಅನಿಸಿಕೊಂಡವರು ಮಾಡಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ಯಾವುದೇ ಹಿರಿಯರಿಗೂ ಕೂಡ ಯಾವುದೇ ರೀತಿಯ ಕೆಳಮಟ್ಟದ ಭಾಷೆಯನ್ನು ಪ್ರಯೋಗ ಮಾಡಿ ಅವರ ವಿರುದ್ಧ ಮಾತಾಡಲಿಲ್ಲ. ಮತ್ತೆ ಶಿಸ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕರೆತಂದು ನಾಳೆ ಚುನಾವಣೆಯಲ್ಲಿ ಶಾಸಕನಾಗಿ, ಲೋಕಸಭೆಗೆ ಸಂಸದನಾಗಿ ಕಳಿಸಿ ಅವರನ್ನ ಸಚಿವನಾಗಿ ಮಾಡಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಮಗೊಂದು ಕಾನೂನು, ಇನ್ನೊಂದು ಕಾನೂನು, ಇನ್ನೊಬ್ಬರಿಗೆ ಇನ್ನೊಂದು ಕಾನೂನು ಅನ್ನೋದನ್ನ ಬಿಟ್ಟು ವಿಸ್ತೃತ ಮನೋಭಾವದಿಂದ ಅವರು ಈ ಬಗ್ಗೆ ಯೋಚನೆಯನ್ನ ಮಾಡಬೇಕು. ಕಾರ್ಯಕರ್ತರ ಭಾವನೆಗಳಿಗೆ ಪೂರಕವಾಗಿರತಕ್ಕಂಥ ನಿರ್ಧಾರವನ್ನ ಮಾತೃ ಪಕ್ಷದವರು ತಗೊಳ್ಳದಿದ್ರೆ ಮುಂದಿನ ದಿವಸದಲ್ಲಿ ಪುತ್ತೂರಿನಲ್ಲಿ ನಡೆದಿರತಕ್ಕಂತಹ ವಿದ್ಯಮಾನಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ನಡೆಯುವುದಕ್ಕೆ ಸಿದ್ಧತೆ ಆಗುತ್ತಾ ಇದೆ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಜೊತೆಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ಹೃದಯ ತುಂಬಿದ ಕೃತಜ್ಞತೆಯನ್ನ ಸಲ್ಲಿಸ್ತಾ ಮುಂದಿನ ದಿವಸದಲ್ಲಿ ನಾವನ್ನು ತಗೊಂಡಿದ್ದಾರೆ. ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧನಿದ್ದೇನೆ.
ಲೋಕಸಭೆಯಲ್ಲಿ ಸ್ಪರ್ಧೆ ಖಚಿತ.
ಈಗಾಗಲೇ ಉಲ್ಲೇಖವನ್ನ ಮಾಡಿದ್ದಾರೆ. ನಾವು ಕಾರ್ಯಕರ್ತರ ಆಧಾರಿತವಾಗಿ ಇರುವವರು. ಕಾರ್ಯಕರ್ತರ ಭಾವನೆಗಳಿಗೆ ಕಿಂಚಿತ್ತು ನೋವಾದರೂ ಕೂಡ ಸಹಿಸಿಕೊಳ್ಳತಕ್ಕಂಥ ಸಂಗತಿ ನನ್ನಲ್ಲಿಲ್ಲ. ನಾನು ಯಾವುದೇ ಬೇರೆ ಬೇರೆ ರೀತಿಯ ವಾತಾವರಣದಲ್ಲಿ ಬೆಳೆದು ಬಂದವನಲ್ಲ. ಸುಮಾರು 35 ವರ್ಷಗಳ ಕಾಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಭಾವನೆಗಳು, ಅವನ ಕಷ್ಟ ಏನಿದೆ ಅನ್ನೋದು ಸ್ವತಃ ಸಂಘಟನೆಯಲ್ಲಿ ಜವಾಬ್ದಾರಿ.